ಹ್ಮ್ ಹ್ಮ್
ಒಳಗ್ ಬಾ.
ಏಯ್, ಹೌದು, ಇವನು ಯಾರು ಇವನು?
ಇವ್ನ್ ನನ್ ತಮ್ಮ.
ಏನೋ ತಮ್ಮನ?
ಹ್ಮ್.
ಇದಕ್ಕೆ ಮುಂಚೆ ಇವನ್ನ ನೋಡೇ ಇಲ್ವೇ? ನಮಗೆ ಮದುವೆ ಆಗಿ ಒಂದು ವರ್ಷ ಆಯಿತು, ಇಷ್ಟು ದೊಡ್ಡ ತಮ್ಮ ಇದ್ದಾನಂತ ನನ್ನ ಹತ್ರ ಹೇಳೇ ಇಲ್ವೇ ನೀನು?
ಹೌದು, ಹೇಳ್ಲಿಲ್ಲ, ಅದಕ್ಕೇನಿವಾಗ?
ಏಯ್, ಏನೇ ಪ್ರಶ್ನೆ ಇದು? ಇಲ್ಲಿವರೆಗೂ ಇವನ್ನ ನೋಡಿದ್ದೇ ಇಲ್ಲ ನಾನು. ಇಲ್ಲಿವರೆಗೂ ನಮ್ಮ ಮನೆಗೆ ಬಂದಿದ್ದೂ ಇಲ್ಲ ಇವನು. ಇಲ್ಲಿವರೆಗೂ ಇವನ ಮನೆಗೆ ಹೋಗಿದ್ದೂ ಇಲ್ಲ ನಾವು. ನಮ್ಮ ಮದುವೆನಲ್ಲಿ ಕೂಡ ಈ ರೀತಿ ಒಂದು ಮುಖನ ನೋಡಿದ ನೆನಪು ಕೂಡ ಇಲ್ಲ ನನಗೆ. ಅದೇ ನನ್ನ ಪ್ರಶ್ನೆ.
ನೋಡ್ರಿ, ನಿಮ್ಗೊಂದ್ ವಿಷ್ಯ ಗೊತ್ತಿಲ್ಲ ರೀ.
ಏನದು?
ನನ್ಗೊಂದ್ ತಮ್ಮ ಇದ್ದಿದ್ದ. ಅವ್ನ್ ಚಿಕ್ ವಯಸ್ಸಲ್ಲೇ ಕಾಣಕ್ ಹೋಗ್ಬಿಟ್ಟ.
ಹಾಂ ಹಾಂ,
ಅದಕ್ಕೆ ಇದ್ರ ಬಗ್ಗೆ ಯಾರೂ ನಿಮ್ಮತ್ರ ಹೇಳ್ಲಿಲ್ಲ.
ಸರಿ, ಇವಾಗ ಎಲ್ಲಿಂದ ಸಿಗ್ತಾ ಇವನು?
ನಾನ್ ಹೇಳೋದನ್ನ ಸ್ವಲ್ಪ ತಾಳ್ಮೆಯಿಂದ ಕೇಳ್ತೀರಾ? ಇವತ್ ಏನಾಯ್ತು ಅಂತ ನಿಮ್ಗ್ ಗೊತ್ತೇನ್ರಿ?
ಹ್ಞೂ ಹ್ಞೂ ಹಾಂ,
ಬೆಳಗ್ಗೆ ಶಾಪಿಂಗ್ ಹೋದ್ನಲ್ಲ, ಶಾಪಿಂಗ್ ಹೋದ ಜಾಗದಲ್ಲಿ ಇವ್ನನ್ ನೋಡ್ದೆ. ಇವ್ನ್ ಮುಖಲಕ್ಷಣ ನನ್ ತಮ್ಮನ್ ಥರನೇ ಇತ್ತು. ಅದಕ್ಕೆ ಮನೆಗ್ ಕರ್ಕೊಂಬಂದೆ.
ಏನೇ ರೋಡಲ್ಲಿ ಹೋಗ್ತಾ ಇರೋ ಒಬ್ಬೊಬ್ಬನು ನಿನ್ನ ತಮ್ಮ ತಮ್ಮ ಅಂತ ಕರ್ಕೊಂಡು ಬರ್ತಾ ಇರ್ತೀಯ ನೀನು? ಏಯ್, ಮೊದಲು ನೀನು ಆಚೆ ಹೋಗೋ, ಆಚೆ ಹೋಗೋ ಅಂದ್ರೆ.
ಸ್ವಲ್ಪ ತಾಳು.
ಹ್ಞೂ
ಇವ್ನ್ ನನ್ ತಮ್ಮ ಇಲ್ದಿದ್ರೂ ನೋಡಕ್ಕೆ ನನ್ ತಮ್ಮನ್ ಥರನೇ ಇದಾನೆ. ಇವ್ನ್ ಇಲ್ಲೇ ಇರ್ತಾನೆ. ನೀವ್ ಈ ಥರನೇ ಮಾತಾಡ್ತಾ ಇದ್ರೆ ನಾವಿಬ್ರೂ ಮನೆ ಬಿಟ್ ಹೊರಗೋಗ್ಬಿಡ್ತೀವಿ.
ಹಾಂ ಹ್ಞೂ
ನೀನ್ ಒಳಗ್ ಬಾರೋ. ನನ್ ಮುದ್ದು ಬಂಗಾರ ನೀನು.
ಹಾಂ
ಈ ರೂಮಲ್ ಬಾತ್ರೂಮ್ ಇದೆ, ಬೇಗ ಹೋಗಿ ಫ್ರೆಶ್ ಆಗ್ಬಿಟ್ ಬಾ.
ಹ್ಮ್. ಹ್ಮ್.
ನಾನ್ ನಿನಗೆ ಸೂಪರಾಗಿ ಚಿಕನ್ ಫ್ರೈಡ್ ರೈಸ್ ಮಾಡಿಡ್ತೀನಿ, ಆಯ್ತಾ?
ಹ್ಮ್.
ಹೋಗು.
ಓಕೆ ಅಕ್ಕ. ಹ್ಮ್.
ಹ್ಞೂ ಹ್ಞೂ ಇದು ಯಾವುದೋ ಹೊಸ ಗ್ಯಾಚಾರ. ಹ್ಞೂ ಹ್ಞೂ ಈ ರೀತಿ ಎಲ್ಲಾದರೂ ನಡೆಯುತ್ತಾ?
ತಿನ್ನು.
ಹ್ಮ್. ಸೂಪರ್ ಆಗಿದೆ. ಹ್ಮ್.
ಚೆನ್ನಾಗಿದ್ಯೇನೋ?
ಹ್ಮ್. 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 ಹ್ಮ್.
ಏ, ನೋಡ್ಕೊಂಡ್ ನಿಧಾನಕ್ ತಿನ್ನು. ಮೊದ್ಲು ನೀರ್ ಕುಡಿ.
ಹ್ಮ್.
ನಿಧಾನಕ್ ತಿನ್ನು, ಏನಾದ್ರೂ ಆಗ್ಬಿಡತ್ತೆ. ನಾನ್ ನಿನಗ್ ಡೈಲಿ ಈ ಥರ ವೆರೈಟಿಯಾಗ್ ಮಾಡ್ಹಾಕ್ತೀನಿ.
ಹ್ಮ್. ಹ್ಮ್. ಹ್ಮ್.
ಮದುವೆ ಆಗಿ ಒಂದು ವರ್ಷ ಆಗ್ತಾ ಇದೆ. ಈ ಒಂದು ವರ್ಷದಲ್ಲಿ ಒಂದೇ ಒಂದ್ಸಲಿ ಸಾಂಬಾರಿಟ್ಟು ಅದನ್ನ ಫ್ರಿಜ್ಜಲ್ಲಿಟ್ಟು ಒಂದು ವಾರ ಪೂರ್ತಿ ನನಗೆ ತಿನ್ನಿಸ್ತಾ ಇದ್ಲು. ಇವತ್ತೇನಂದ್ರೆ ರೋಡಲ್ಲಿ ಹೋಗ್ತಾ ಇರೋನು ಯಾವನೋ ಕರ್ಕೊಂಡು ಬಂದು ಕುಟ್ಟಿಸ್ಕೊಂಡು ಅವನಿಗೆ ಚಿಕನ್ ರೈಸ್ ಎಲ್ಲ ತಿನ್ನಿಸ್ತಾ ಇದ್ದಾಳೆ. ಇನ್ನು ಯಾವ ರೀತಿ ಗ್ಯಾಚರನ್ನೆಲ್ಲ ನಾನು ನೋಡಬೇಕು, ಎಲ್ಲ ನನ್ನ ತಲೆ ಬರಹ.
ಹ್ಮ್.
ಹೇಯ್, ನೀನ್ ಅವ್ರ್ ಕಡೆ ನೋಡ್ಬೇಡ. ಅವ್ರೊಂದ್ ಲೂಸು. ನೀನ್ ಊಟ ಮಾಡು.
ಹ್ಮ್.
ನಾನು ಲೂಸಾ? ಹೇಳ್ತೀಯಮ್ಮ ನೀನು, ಹೇಳ್ತೀಯ.